ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ದು ಬಸವನ ಹಬ್ಬದ ದಿನದ್ದು. ಹಬ್ಬನ ತುಂಬ ಸಿಂಪಲ್ಲಾಗಿಯೇ ಮಾಡಿದ್ವಿ. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗಾಗಿ. ಮತ್ತು ಈ ಸಲ ಬಸವ ಹಬ್ಬದ ದಿನ ತುಂಬಾ ಫಂಕ್ಷನ್ಸ್ಗಳು ಜಾಸ್ತಿ, ಮದುವೆ, ಹೊಸಮನೆ ಗೃಹ ಪ್ರವೇಶಗಳು, ಹಿಂಗೇ. ಹಿಂದಿನ ದಿನ ಒಂದು ಮದುವೆಗೆ ಹೋಗಿ ಬಂದು ಹಬ್ಬದ ದಿನವೇ ಒಂದು ಗೃಹ ಪ್ರವೇಶ ಇತ್ತು. ಸೊ ಅಲ್ಲಿಗೂ ಹೋಗಬೇಕಿತ್ತು. ಹಾಗಾಗಿ ಹಬ್ಬನ ತುಂಬ ಸಿಂಪಲ್ಲಾಗಿಯೇ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಾನು ಧರ್ಮಸ್ಥಳಕ್ಕೆ ಹೋಗಿದ್ವಿ. ಸೊ ಅದರದ್ದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಪ್ರತಿ ಸಲ ಬಸವನ ಹಬ್ಬದ ದಿನ ಹೋಳಿಗೆನೇ ಮಾಡ್ತಿದ್ವಿ ಹಬ್ಬಕ್ಕೆ. ಈ ಸಲ ಮಾಡೋಕ್ಕಾಗಲಿಲ್ಲ. ಮನೇಲಿ ಹಸು ಕರು ಇರೋರೆಲ್ಲ ಬಸವನ ಹಬ್ಬನ ತುಂಬ ಜೋರಾಗಿಯೇ ಮಾಡ್ತಾರೆ. ಹಸುಗಳಿಗೆಲ್ಲ ಸ್ನಾನ ಮಾಡಿಸಿ ಅದಕ್ಕೆಲ್ಲ ಬಣ್ಣ ಹಚ್ಬಿಟ್ಟು ಕಲರ್ ಕಲರ್ ಪೇಪರ್ನೆಲ್ಲ ಕೋಡಿಗೆಲ್ಲ ಹಚ್ಚಿ ಈ ರೀತಿ ಜೋರಾಗಿಯೇ ಮಾಡ್ತಾರೆ. ನಮ್ಮನೇಲಿ ಹಸು ಕರುಗಳು ಇಲ್ದಿದ್ರೂ ಫಸ್ಟೆಲ್ಲ ಇದ್ದು ಅಂತ ಅಂದ್ಬಿಟ್ಟು ನಮ್ಮನೇಲಿ ಹಬ್ಬನ ಸ್ವಲ್ಪ ಜೋರಾಗಿಯೇ ಮಾಡ್ತಿದ್ರು. ಅದೇ ರೂಢಿ ಆಗಿಬಿಟ್ಟಿದೆ. ಮನೇಲಿ ಹಸು ಇಲ್ಲ ಅಂತಂದರೂ ಬಸವನ ಹಬ್ಬಕ್ಕೆ ಹೋಳ್ಗೆನೇ ಮಾಡ್ತಿದ್ರು. ಬಟ್ ಈ ಸಲ ಫಂಕ್ಷನ್ಸ್ ಎಲ್ಲ ತುಂಬ ಜಾಸ್ತಿನೇ ಇದ್ದು, ಹಾಗಾಗಿ ಹೋಳಿಗೆ ಎಲ್ಲ ಬೇಡ, ಮತ್ತು ಧರ್ಮಸ್ಥಳಕ್ಕೆ ಬೇರೆ ಹೋಗೋದಿತ್ತು, ಹಾಗಾಗಿ ಹೋಳಿಗೆ ಎಲ್ಲ ಬೇಡ ಅಂತಂದ್ಬಿಟ್ಟು ಕಿಚಡಿನೇ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮೊದಲಿಗೆ 1 ಟೇಬಲ್ ಸ್ಪೂನಷ್ಟು ಮೆಂತ್ಯನ ಹುರ್ಕೊಂಡು ತೆಗೆದಿಟ್ಕೊಂಡು ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ 1 ಸ್ಪೂನಷ್ಟು ಸಾಸಿವೆ ಹಾಕಿ ಮತ್ತು ಒಂದು 4-5 ಎಸ್ಳು ಜಜ್ಜಿರೋಂಥ ಬೆಳ್ಳುಳ್ಳಿ ಮತ್ತು ಒಂದು ಕೆಂಪು ಮೆಣಸಿನ್ಕಾಯಿನ ಹಾಕಿ ತುಂಬ ಫ್ರೈ ಮಾಡೋದೇನು ಬೇಡ, ಸ್ವಲ್ಪ ಒಂದು 2-3 ನಿಮಿಷ ಆ ಎಣ್ಣೆಲಿ ಹಾಕಿದ್ರೆ ಸಾಕು. ತಿಂಡಿಗಳಿಗೆ ಮಾಡೋ ಥರ ಫ್ರೈ ಮಾಡೋದೇನು ಬೇಡ. ಸೊ ಅವನ್ನೆಲ್ಲ ಎಣ್ಣೆಯಲ್ಲಿ ಸಿಡಿಸ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ಹಾಕ್ಕೋಬೇಕು. ಕಿಚಡಿಗೆ ಎಷ್ಟು ಬೇಕಷ್ಟು. ನಾನಿಲ್ಲಿ 1.5 ಪಾವ್ನಷ್ಟು ಹಾಕ್ಕೋತಿದ್ದೀನಿ ಅಕ್ಕಿನ. ಒಂದು ಟೈಮ್ಗೆ ಮತ್ತು ಮಧ್ಯಾಹ್ನಕ್ಕೆ ಒಬ್ರಿಗಾಗುವಷ್ಟಾದರೆ ಸಾಕು ಅಂದ್ಬಿಟ್ಟು 1.5 ಪಾವನ್ನ ಹಾಕ್ಕೋತಾ ಇದ್ದೀನಿ. ಮತ್ತು ಅಕ್ಕಿನ ಹಾಕಿ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟು ನೀರು ಹಾಕಿ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕಿ 1 ಸ್ಪೂನಷ್ಟು ಅರಶಿನ ಪುಡಿನ ಹಾಕ್ತಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಆನಂತರ ಹುರಿದಿಟ್ಕೊಂಡಿದ್ದಂಥ ಮೆಂತ್ಯನ ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಹಾಕ್ಕೋಬೇಕು. ಸೊ ಈ ರೀತಿ ಕಿಚಡಿ ಮಾಡಿಕೊಂಡ್ರೆ ಕಿಚಡಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಒಗ್ಗರಣೆ ಏನೂ ಮಾಡಲ್ಲ, ಹಾಗೇ ಹಾಕಿ ಮಾಡ್ತಾರೆ, ಬರೀ ಮೆಂತ್ಯನ ಹುರಿದಾಕ್ಬಿಟ್ಟು ಆ ರೀತಿ ಎಲ್ಲ ಮಾಡ್ತಾರೆ. ಈ ರೀತಿ ಒಗ್ಗರಣೆ ಕಿಚಡಿ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಈ ಥರ ಒಂದು ಸಲ ಟ್ರೈ ಮಾಡಬಹುದು. ಮತ್ತು ಕೋಸಂಬರಿಗೆ ಅಂದ್ಬಿಟ್ಟು ಒಂದು ಸ್ವಲ್ಪ ಹೆಸ್ರುಬೇಳೆನ ನೆನೆಸಿದ್ದೆ. ಹೆಸ್ರುಬೇಳೆನ ತುಂಬ ಹೊತ್ತು ನೆನೆಸೋದೇನು ಬೇಡ. ಅದ್ರ ಜೊತೆಗೆ ಕ್ಯಾರೆಟು ಮತ್ತು ಚಿಕ್ಕದಾಗಿ ಕಟ್ ಮಾಡಿರೋಂಥ ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆಹಣ್ಣನ್ನು ಹಿಂಡಿ ಕೋಸಂಬರಿನೂ ಮಾಡಿಕೊಂಡೆ. ಸೊ ಇಷ್ಟು ಸಿಂಪಲ್ಲಾಗಿ ಹಬ್ಬನ ಮುಗಿಸಿ, ಪೂಜೆನೆಲ್ಲ ಮುಗಿಸಿ, ಒಂದು ಗೃಹ ಪ್ರವೇಶ ಇತ್ತು. ಸೊ ಅಲ್ಲಿಗೂ ಹೋಗಿ ಬಂದು ಧರ್ಮಸ್ಥಳಕ್ಕೆ ಹೋಗೋದಿತ್ತು. ನಮ್ಮ ತಂಗಿ ಪಾಪುದು ಮಂಡೆ ತೆಗ್ಸೋದಿತ್ತು. ಹಾಗಾಗಿ ಧರ್ಮಸ್ಥಳಕ್ಕೆ ಅವ್ರ ಜೊತೆ ಹೋಗಿ ಬರೋಣ ಅಂತ ಹೊರಟಿದ್ದು. ಅವರು ಮಂಗ್ಳೂರಿಗೆ ಹೋಗಿದ್ರು, ಮಂಗಳೂರಿಂದ ಧರ್ಮಸ್ಥಳಕ್ಕೆ ಬರ್ತೀವಿ ಅಂದಿದ್ರು. ಹಾಗಾಗಿ ನಾನು ಮತ್ತು ನನ್ನ ಮಗ ಇಲ್ಲಿಂದ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ 4 ಗಂಟೆಗೆ ಚಿಕ್ಕಮಂಗ್ಳೂರಿಂದ ಬಸ್ಸಿಗೆ ಹೊರಟ್ವಿ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಬಸ್ಸಿಗೆ ಧರ್ಮಸ್ಥಳಕ್ಕೆ ಹೋಗ್ತಾ ಇರೋದು ಅಂತ. ಅದು ಸಂಜೆ ಟೈಮ್ ಬೇರೆ ಹೊರಟ್ವಿ. ಇವಾಗಂತೂ ಬಸವನ ಹಬ್ಬಕ್ಕೆ ಬೇರೆ ರಜಾ ಮತ್ತು ಕಾರ್ಮಿಕ ದಿನಾಚರಣೆಗೆ ಬೇರೆ ರಜಾ ಇತ್ತು. ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇತ್ತು. ಧರ್ಮಸ್ಥಳನೂ ರಶ್ಶು, ಬಸ್ಗಳಂತೂ ಇನ್ನೂ ತುಂಬಾ ರಶ್ ಇತ್ತು. ಧರ್ಮಸ್ಥಳ ಬಸ್ಗಳಂತೂ ತುಂಬಾ ರಶ್ ಇತ್ತು, ಸೀಟ್ ಸಿಕ್ಕಿಲ್ಲ. ಹಂಗಾಗಿ ಮಂಗ್ಳೂರಿಗೆ ಹೋಗೋ ಬಸ್ಗೆ ಹತ್ಕೊಂಡು ಉಜಿರೆನಲ್ಲಿ ಇಳ್ಕೊಂಡು ಮತ್ತು ಬಸ್ ಚೇಂಜ್ ಮಾಡೋದ್ರಾಗುತ್ತೆ ಅಂದ್ಬಿಟ್ಟು ಮಂಗ್ಳೂರಿಗೆ ಹೋಗೋ ಬಸ್ಗೆ ಹತ್ತಿದ್ವಿ. ಅದರಲ್ಲಿ ಸ್ವಲ್ಪ ಖಾಲಿ ಇತ್ತು ಅಂದ್ಬಿಟ್ಟು. ಸಂಜೆ ಟೈಮಂತೂ ಬಸ್ ಪ್ರಯಾಣ ನಿಜವಾಗ್ಲೂ ತುಂಬಾ ಡೇಂಜರಸ್ ಅನಿಸುತ್ತೆ. ಅದು ಚಾರ್ಮಾಡಿ ಘಾಟು ಈ ಥರದಲ್ಲೆಲ್ಲ ಘಾಟ್ ಸೆಕ್ಷನಲ್ಲಿ ಹೋಗೋದು ಅಂತಂದರೆ ಇನ್ನೂ ಡೇಂಜರೇ. ಮಧ್ಯದಲ್ಲಿ ಏನಾದರೂ ಬಸ್ಸು ಕೈ ಕೊಡ್ತು ಅಂತಂದರೆ ಮತ್ತೆ ಹಿಂದೆನೂ ಹೋಗೋಕ್ಕಾಗಲ್ಲ, ಮುಂದೆನೂ ಹೋಗೋಕ್ಕಾಗಲ್ಲ. ಹಾಗಾಗಿ ಆದ್ರೂ ಹೊರಟ್ವಿ. ಸಂಜೆ ಟೈಮ್ ಮಗ ಬೇರೆ ಇದ್ನಲ್ವ, ಸೊ ಹೋಗ್ಬೋದು ಅಂತ ಅವನ ಧೈರ್ಯದ ಮೇಲೆ ಹೊರಟಿದ್ದಾಯಿತು ಈ ಸಲ. ಸ್ವಂತ ವೆಹಿಕಲ್ಸ್ ಆದರೆ ಎಷ್ಟೊತ್ತಿನಲ್ಲಾದರೂ ಹೋಗ್ಬೋದು, ಬಟ್ ಬಸ್ಗಳಲ್ಲೆಲ್ಲ ಹೋಗೋದು ತುಂಬಾ ಕಷ್ಟ. ಧರ್ಮಸ್ಥಳ ಅಂತೂ ಚಿಕ್ಕಮಂಗ್ಳೂರಿಗೆ ನಿಯರ್ ಇರೋದ್ರಿಂದ ತುಂಬ ಸಲ ಹೋಗ್ತಾನೆ ಇರ್ತೀವಿ. ವರ್ಷಕ್ಕೊಂದು ಸಲ ಎರಡು ಸಲ ಅಂತೂ ಹೋಗಿ ಬಂದೇ ಬಂದಿರ್ತೀವಿ. ಯಾವಾಗ ನೋಡಿದ್ರೂ ಧರ್ಮಸ್ಥಳ ರಶ್ಶೇ ಇರುತ್ತೆ, ಯಾವಾಗಲೂ ಫ್ರೀ ಅಂತ ಇರೋದೇ ಇಲ್ಲ ಬಿಡಿ. ಈ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ನೋಡೋವಂಥ ನೇಚರು ನಮಗೆ ಸ್ವಲ್ಪ ಭಯ ಪಡಿಸಿದ್ರು ಅಷ್ಟೇ ಖುಷಿನೇ ಕೊಡುತ್ತೆ ಮನಸ್ಸಿಗೆ. ಇವಾಗ ಮಳೆ ಏನಿಲ್ಲ, ಹಂಗಾಗಿ ಚಿಕ್ಕ ಚಿಕ್ಕ ಫಾಲ್ಸ್ಗಳೆಲ್ಲ ಸಿಗೋದು. ಬಟ್ ಈಗ ಇವಾಗ ಯಾವುದೂ ನೀರು ಹರಿತಿರಲಿಲ್ಲ. ಬಟ್ ಹಸಿರು ನೇಚರ್ ಅಂತೂ ತುಂಬಾ ಚೆನ್ನಾಗಿತ್ತು, ಮರ ಗಿಡಗಳೆಲ್ಲ. ಇನ್ನೇನು ಮಳೆಗಾಲ ಸ್ಟಾರ್ಟ್ ಆದರೆ ಮುಗೀತು, ಎಷ್ಟೊಂದು ಫಾಲ್ಸ್ಗಳು ದಾರಿಯುದ್ದಕ್ಕೂ ಸಿಗ್ತವೆ ನೋಡೋದಕ್ಕೆ. ಅದು ಕಾರ್ಗಳಲ್ಲಿ, ಪ್ರೈವೇಟ್ ವೆಹಿಕಲಲ್ಲಿ ಬಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಆದರೂ ಬಸ್ಸಲ್ಲೂ ಚೆನ್ನಾಗಿರುತ್ತೆ ಒಂಥರ.
ನಾವು ಉಜಿರೆ ರೀಚ್ ಆದಾಗ ಹೆಚ್ಚು ಕಡಿಮೆ 6:45 ಆಗಿತ್ತು. ಮತ್ತು ಅಲ್ಲಿಂದ ಬೇರೆ ಬಸ್ ಹತ್ತಿದ್ವಿ ಧರ್ಮಸ್ಥಳಕ್ಕೆ. ಸೊ ಧರ್ಮಸ್ಥಳ ರೀಚ್ ಆಗೋದು 7:30ನೇ ಆಗೋಯಿತು. ರೂಮ್ಸ್ ಅಂತೂ ಒಂದು ಖಾಲಿ ಇರಲಿಲ್ಲ. ಆನ್ಲೈನಲ್ಲಿ ಬುಕ್ ಮಾಡೋದಕ್ಕೆ ಟ್ರೈ ಮಾಡಿದ್ರು, ಬಟ್ ನಮಗಿಂತ ಮುಂಚೆ ಮಂಗಳೂರಿಂದ ನಮ್ಮ ತಂಗಿಯರು ಬಂದಿದ್ದರಿಂದ ಅವ್ರಿಗೆ ಹೆಂಗೋ ಮಧ್ಯಾಹ್ನಕ್ಕೆ ಬಂದಿದ್ದರು. ಹಂಗಾಗಿ ಒಂದು ರೂಮ್ ಸಿಕ್ಕಿದೆ. ಸೊ ಆ ರೂಮಲ್ಲೇ ಸ್ಟೇ ಆದ್ವಿ. ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗಿಂದನೂ ಧರ್ಮಸ್ಥಳಕ್ಕೆ ಬರ್ತಾ ಇದ್ದೀವಿ. ನಾವು ಅವಾಗ ಬರೋಕೆ ಯಾವ ರೀತಿ ಇತ್ತು ಧರ್ಮಸ್ಥಳ, ಇವಾಗಲೂ ಅದೇ ರೀತಿಯೇ ಇದೆ, ಯಾವುದೂ ಕೂಡ ಬದಲಾಗಿಯೇ ಇಲ್ಲ. ಅವಾಗೆಲ್ಲ ಅಪ್ಪ ಅಮ್ಮರ ಜೊತೆ ಬರ್ತಿದ್ವಿ, ಈಗೆಲ್ಲ ಗಂಡ ಮಕ್ಕಳ ಜೊತೆ ಬರೋದಾಗಿದೆ. ಎಷ್ಟು ಸಲ ಬಂದರೂ ಎಷ್ಟು ಸಲ ನೋಡಿದರೂ ಧರ್ಮಸ್ಥಳದ ಮೇಲಿರುವಂಥ ಭಕ್ತಿ ಕಡಿಮೆನೇ ಆಗಿಲ್ಲ. ಜನಗಳು ಧರ್ಮಸ್ಥಳದ ಬಗ್ಗೆ ಕೆಟ್ಟದಾಗಿ ಏನೇನೋ ಹಬ್ಸಿದ್ರು ಸಹಿತ ಧರ್ಮಸ್ಥಳಕ್ಕೆ ಬರೋ ಜನಗಳ ಸಂಖ್ಯೆ ಏನೂ ಕಡಿಮೆ ಆಗಿಲ್ಲ ಅಂತಲೇ ಹೇಳ್ಬೋದು. ತುಂಬಾ ರಶ್ ಇತ್ತು ಧರ್ಮಸ್ಥಳ. ಈ ಟೈಮಲ್ಲಂತೂ ರಜಾ, ಮಕ್ಕಳಿಗೆಲ್ಲ ರಜೆ ಟೈಮ್ ಇರೋದ್ರಿಂದ ತುಂಬಾ ರಶ್ ಇರುತ್ತೆ. ನದಿಲಿ ನೀರು ಸಹಿತ ಇಲ್ಲ ಸ್ನಾನಕ್ಕೆಲ್ಲ, ಬೇಸಿಗೆ ಟೈಮಲ್ವಾ, ನೀರೆಲ್ಲ ಬತ್ತೋಗಿದೆ. ಧರ್ಮಸ್ಥಳದಲ್ಲಿರೋ ಕೆಲವು ಜನಗಳು ಏನಾದರೂ ತೊಂದರೆ ಮಾಡಿರ್ಬೋದು, ಆದರೆ ದೇವರಿಂದ ಯಾವತ್ತೂ ಯಾರಿಗೂ ಮೋಸ ಆಗೋದಿಲ್ಲ ಅನ್ನೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರೋಂಥ ಘಟನೆಗಳೇ ಸಾಕ್ಷಿ ಅಂತಲೇ ಹೇಳಬಹುದು. ಸೊ ನೈಟ್ ರೂಮ್ಗೆ ಹೋಗಿ ಸ್ಟೇ ಮಾಡಿ ಮತ್ತು ಊಟಕ್ಕೆ ಬಂದು ಊಟ ಮುಗಿಸ್ಕೊಂಡು ನೈಟು ಹಾಲ್ಟ್ ಆದ್ವಿ ಅಲ್ಲೇ. ಬೆಳಗ್ಗೆ ತಂಗಿ ಮಗಂದು ಮಂಡೆ ತೆಗ್ಸೋದಿತ್ತು, ಹಾಗಾಗಿ ಸೊ ಬೆಳಗ್ಗೆ ಏನೇನು ಮಾಡಿದ್ವಿ ಅನ್ನೋದನ್ನು ನಾಳೆನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.